ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದುರ್ಗೇಶ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ ನ್ಯೂಸ್ ರೂಮ್ ಇಂದ. ದುರ್ಗೇಶ್, ಕಾಂಗ್ರೆಸ್ನ ಅಜೆಂಡಾನೇ ಒಂದ್ ಕಡೆ ಇದೆ ಪಕ್ಷದ್ದು, but D C M D K Shivakumar ಅವರು ನಾನೇ ಡಿಫ್ರೆಂಟ್ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದ್ದಾರೆ. ಮುಂಬರುವ ಚುನಾವಣೆ ದೃಷ್ಟಿಯಿಂದ ಈ ರೀತಿ ಹಿಂದುತ್ವದ ಜಪ ಮಾಡ್ತಿದ್ದಾರಾ ಅಥವಾ ಬೇರೆ ಏನಾದ್ರೂ ಪ್ಲಾನಿಂಗ್ ಗಳಿದೆಯಾ ಅಂತ D C M D K Shivakumar ಅವ್ರದ್ದು?
ಎಸ್ ಶ್ರುತಿ, ಕಾಂಗ್ರೆಸ್ನ ತತ್ವ ಸಿದ್ಧಾಂತಗಳೇ ಬೇರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಕುಂಭಮೇಳ ವಿಚಾರದಲ್ಲಿ ಸಾಕಷ್ಟು ಕಾಂಗ್ರೆಸ್ ವಿರೋಧವನ್ನು ವ್ಯಕ್ತಪಡಿಸಿತ್ತು. ಅಲ್ಲದೆ ಕುಂಭಮೇಳದಲ್ಲಿ ಸ್ವಾಗ ಹೋಗಿ ಸ್ನಾನವನ್ನ ಮಾಡಿದ್ರೆ ಎಲ್ಲವೂ ಪಾಪ ಪರಿಹಾರ ಆಗುತ್ತೆ ಅನ್ನುವಂಥ ಮಾತನ್ನ ಸ್ವತಃ ಎ I C C ಅಧ್ಯಕ್ಷರಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ರು. ಇದೆಲ್ಲವನ್ನು ವಿರೋಧಿಸಿ D C M D K Shivakumar ಕುಂಭಮೇಳಕ್ಕೆ ಹೋಗಿದ್ರು. ಮಹಾಸ್ನಾನವನ್ನು ಮಾಡುವ ಮೂಲಕ ಒಂದು ದೈವ ಭಕ್ತಿಯನ್ನು ತೋರ್ ಮೆರೆದಿದ್ರು. ಅದರ ಜೊತೆಗೆ ರಾಜ್ಯದಲ್ಲಿ ಆಗಿರ್ಬೋದು, ದೇಶದಲ್ಲಿರುವಂತಹ ವಿವಿಧ ದೇವಸ್ಥಾನಗಳಿಗೆ D C M D K Shivakumar ಪದೇ ಪದೇ ಭೇಟಿಯನ್ನ ಕೊಡ್ತಾನೆ ಇರ್ತಾರೆ. ಅದರ ಜೊತೆಗೆ ನಾನೊಬ್ಬ ಹಿಂದೂ, ನಾನೊಬ್ಬ ಶಿವನ ಭಕ್ತ ಅನ್ನುವಂಥ ಮಾತನ್ನ ಪದೇ ಪದೇ ಹೇಳ್ತಿದ್ದಾರೆ. ಅದರ ಜೊತೆಗೆ ಏನು ಈ ಸಾಫ್ಟ್ ಹಿಂದುತ್ವದ ಒಂದು ಪ್ರಯೋಗನ D C M D K Shivakumar ರಾಜ್ಯದಲ್ಲಿ ಈಗ ಮಾಡೋದಕ್ಕೆ ಹೊರಟಿದ್ದಾರೆ. ಇದರ ಹಿಂದಿರುವಂತಹ ಉದ್ದೇಶ ಏನು ಅನ್ನೋದು ಬಹಳ ಮುಖ್ಯವಾಗಿ ಚರ್ಚೆ ಆಗ್ತಿರುವಂಥದ್ದು. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಜೊತೆಗೆ ಏನು ರಾಜ್ಯದಲ್ಲಿ ಪ್ರಮುಖವಾಗಿ ಹಿಂದುತ್ವದ ವಿಚಾರಗಳು ಚರ್ಚೆಗೆ ಬರ್ತಿದ್ದಾವೆ. ಬಿಜೆಪಿ ನಾಯಕರು ಹಿಂದುತ್ವವನ್ನು ಇಟ್ಕೊಂಡು ಪಾಲಿಟಿಕ್ಸ್ ಅನ್ನ ಪದೇ ಪದೇ ಮಾಡ್ತಿದ್ದಾರೆ. ಅವರಿಗೆ ತಿರುಗೇಟು ಕೊಡುವಂತ ಕೆಲಸವನ್ನ D C M D K Shivakumar ಮಾಡ್ತಿದ್ದಾರೆ ಅನ್ನುವಂಥ ಪ್ರಶ್ನೆಗಳು ಮೂಡುತ್ತಿರುವಂಥದ್ದು. ಪ್ರಮುಖವಾಗಿ ನಾವು ಗಮನಿಸ್ತಾ ಬರುವಂಥದ್ದು ಕುಂಭಮೇಳದ ವಿಚಾರ ಜೊತೆಗೆ ಏನು ಇಲ್ಲಿ ಬೆಂಗಳೂರಿನ ಸ್ಯಾಂಕಿಕೆರೆಯಲ್ಲಿ ಒಂದು ಗಂಗಾ ಕಾವೇರಿ ಆರತಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು. ಮೊನ್ನೆಯಷ್ಟೇ ಮಂಡ್ಯದಲ್ಲಿ ಕೆ ಆರ್ ಎಸ್ ಡ್ಯಾಮ್ನಲ್ಲೂ ಕೂಡ ಕಾವೇರಿ ಆರತಿಯನ್ನು ಮಾಡಿದ್ರು. ಅದರ ಜೊತೆಗೆ ಜಗ್ಗಿ ವಾಸುದೇವರ ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಜೊತೆಗೆ ವೇದಿಕೆಯನ್ನು ಹಂಚಿಕೊಂಡಿದ್ರು. ಹೀಗಾಗಿ D C M D K Shivakumar ಒಂದು ಕಡೆ ಕಾಂಗ್ರೆಸ್ ತತ್ವ ಸಿದ್ಧಾಂತಗಳಿಗೂ ಕೂಡ ಬದ್ಧರಾಗಿದ್ದಾರೆ ಅನ್ನುವಂಥ ಮಾತುಗಳನ್ನ ಪದೇ ಪದೇ ಹೇಳ್ತಾರೆ. I born a Congress man, I die a Congress man ಅನ್ನುವಂಥ ಮಾತುಗಳನ್ನ ಕೂಡ ಹೇಳ್ತಾರೆ. ಅದರ ಜೊತೆಗೆ ಇತ್ತ ನಾನೊಬ್ಬ ಹಿಂದೂ ಭಕ್ತ, ದೈವ ಭಕ್ತ, ಶಿವನ ಭಕ್ತ ಅನ್ನುವಂಥ ಮಾತುಗಳನ್ನು ಕೂಡ ಹೇಳ್ತಿದ್ದಾರೆ. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಬಹುಸಂಖ್ಯಾತರಾಗಿರುವಂತಹ ಹಿಂದೂಗಳ ಓಟ್ಗಳ ಮೇಲೆ D C M D K Shivakumar ಕಣ್ಣಿಟ್ಟು ಈ ಒಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಿದ್ದಾರೆ. ಸಾಫ್ಟ್ ಹಿಂದುತ್ವವನ್ನ ಈಗಿನಿಂದಲೇ ರಾಜ್ಯದಲ್ಲಿ ಮಾಡುವ ಮೂಲಕ ಬಿಜೆಪಿಗೆ ತಿರುಗೇಟು ಕೊಡುವ ಕೆಲಸವನ್ನ ಮಾಡ್ತಿದ್ದಾರೆ. ಪ್ರಮುಖವಾಗಿ ನೀವು ಗಮನಿಸಬಹುದು, ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿಯ ಮೂಲಕ ಏನು ಚುನಾವಣೆಗೆ ಹೋಗ್ತಾ ಇದೆ. ಲೋಕಸಭಾ ಚುನಾವಣೆ ಕೂಡ ಸೇಮ್ ಎದುರು ಎದುರಿಸುವಂತ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇತ್ತ ಎಚ್ ಡಿ ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಹಿಂದುತ್ವದ ಜಪವನ್ನ ಮಾಡ್ತಿದ್ದಾರೆ. ಹೀಗಾಗಿ ಮುಂಬರುವ ಚುನಾವಣೆಯಲ್ಲಿ ಹಿಂದುತ್ವ ಬಹಳ ಪ್ರಮುಖವಾದ ಅಂಶ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ D C M D K Shivakumar ರಾಜ್ಯದಲ್ಲಿ ಪ್ರಮುಖ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡುವ ಮೂಲಕ ನಾವು ಕೂಡ ಹಿಂದೂಗಳು, ನಾವು ಕೂಡ ಹಿಂದೂದ ಹಿಂದೂ ದೇವರುಗಳ ಭಕ್ತರು, ಶಿವನ ಭಕ್ತರು ಅನ್ನುವಂಥ ಒಂದು ಮೆಸೇಜ್ ಸಂದೇಶವನ್ನು ಅದ್ರ ಜೊತೆಗೆ ಮಾಡೋದಕ್ಕೆ ಹೊರಡ್ತಿದ್ದಾರೆ. ಹೀಗಾಗಿ ಈ ಒಂದು soft Hindutva D C M D K Shivakumar ಅವರಿಗೆ ಯಾವ ರೀತಿ ಲಾಭವನ್ನು ತಂದುಕೊಡುತ್ತೆ ಮತ್ತು ಕಾಂಗ್ರೆಸ್ ಪಾಳದಲ್ಲಿ ಇದ್ದುಕೊಂಡು ಕೂಡ ಹಿಂದುತ್ವದ ವಿಚಾರಗಳನ್ನ ಪದೇ ಪದೇ ಪ್ರಸ್ತಾಪ ಮಾಡುವುದು, ದೇವಸ್ಥಾನಕ್ಕೆ ಹೋಗುವುದು, ಅದ್ರ ಜೊತೆಗೆ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡುವ ಮೂಲಕ ಹಿಂದೂಗಳ ಪರವಾಗಿ ನಾವಿದ್ದೇವೆ ಅನ್ನುವಂಥ ಒಂದು ಸಂದೇಶವನ್ನ ಕೊಡೋ ಕೆಲಸವನ್ನ D C M D K Shivakumar ಮಾಡ್ತಿದ್ದಾರೆ. ಪ್ರಮುಖವಾಗಿ ಧರ್ಮಸ್ಥಳದ ವಿಚಾರದಲ್ಲಾಗಿರ್ಬೋದು, ಮೈಸೂರು ಚಾಮುಂಡೇಶ್ವರದ ವಿಚಾರದಲ್ಲಾಗಿರ್ಬೋದು ಕೂಡ D C M D K Shivakumar ತಮ್ಮದೇ ಆದ ಹೇಳಿಕೆಗಳನ್ನು ನೀಡುವ ಮೂಲಕ ಸರ್ಕಾರಕ್ಕೆ ಒಂದಿಷ್ಟು ಮುಜುಗರ ತಂದಿದ್ರು. ಅಲ್ಲದೆ ರಾಜಕೀಯವಾಗಿ ಇದರ ಲಾಭ ನಷ್ಟದ ಬಗ್ಗೆಯೂ ಕೂಡ ಅವರು ಈಗಿನಿಂದಲೇ ಪ್ಲಾನ್ ಅನ್ನು ಮಾಡ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿರುವಂಥದ್ದು. ಶ್ರುತಿ.
ಓಕೆ ದುರ್ಗೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಎಕ್ಸಾಕ್ಟ್ಲಿ ಇದು ಕಾಂಗ್ರೆಸ್ ಪಾಳ್ಯದಲ್ಲಿ ಸ್ವತಃ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ನಡೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಗೊತ್ತಿಲ್ಲ ಅವರ ಅಜೆಂಡಾ, ಅವರ ನಿಲುವು ಹೇಗಿದೆ, ಯಾವ ಕಾರಣಕ್ಕೆ ಇಂಥದ್ದೊಂದು ನಿಲುವನ್ನ ತಾಳಿದ್ದಾರೆ ಅಂತ ಮುಂದಿನ ದಿನಗಳಲ್ಲಿ ಮೋಸ್ಟ್ಲಿ ಅದು ಗೊತ್ತಾಗಬಹುದು ಅಂತ ಅನ್ಸುತ್ತೆ.